ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸದ ರೆಸಿಪಿ ಏನಂದರೆ ಅಡಿಕೆ ಪುಡಿ. ಮನೆಯಲ್ಲಿ ಉಳಿದಂತಹ ಎಲೆಗಳಿಂದ ಸ್ವಲ್ಪ ಪ್ರಮಾಣದ ಬೇರೆ ಬೇರೆ ವಸ್ತುಗಳನ್ನು ಹಾಕಿದರೆ ಯಾವ ರೀತಿಯಾಗಿ ಒಳ್ಳೆ ರೀತಿ ಅಡಿಕೆ ಪುಡಿನ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ಆಷಾಢ ಶುಕ್ರವಾರ ಪೂಜೆಗೆ ತಂದಂತಹ ಸಾಕಷ್ಟು ಎಲೆಗಳ ಉಳಿದಿತ್ತು. ಆ ಎಲೆಗಳನ್ನು ತೊಳೆದು ಒರೆಸಿ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಇವಾಗ ನಾನೊಂದು 3 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪದಲ್ಲಿ ನೀಟಾಗಿ ಈ ಒಂದು ಎಲೆಯನ್ನು ಹುರ್ಕೋಬೇಕು. ನೋಡಿ, ನಾನು ಹುರ್ಕೊಳ್ತಾ ಇದ್ದೀನಿ ನೀಟಾಗಿ. ದೇವರ ನೈವೇದ್ಯಕ್ಕೂ ಕೂಡ ಈ ಒಂದು ಅಡಿಕೆ ಪುಡಿ ಬರುತ್ತೆ. ಆದರೆ ಎಲೆಗಳನ್ನು ದೇವರಿಗೆ ಉಪಯೋಗ ಮಾಡಿ ಇದ್ದರೆ ಮಾಡೋಕ್ಕೆ ಬರೋದಿಲ್ಲ, ಇಲ್ಲ ಅಂತಂದರೆ ಫ್ರೆಶ್ ಆಗಿ ತೊಗೊಂಡು ಬಂದು ಕೂಡ ನಾವು ಮಾಡ್ಕೋಬೋದು. ನೋಡಿದ್ರಲ್ಲ, ನೀಟಾಗಿ ಪೂರ್ತಿ ಎಲೆನ ನಾನು ಫ್ರೈ ಮಾಡಿಕೊಂಡೆ ಸ್ವಲ್ಪ ಪೂರ್ತಿಯಾಗಿ. ಇಲ್ಲೊಂದು 100 ಗ್ರಾಮಷ್ಟು ಅಡಿಕೆ ಪುಡಿನ ತೊಗೊಂಡಿದ್ದೇನೆ ನಾನು. ಅಡಿಕೆ ಪುಡಿ ಸ್ವಲ್ಪ ಅಡಿಕೆ ಪುಡಿ ಅಡಿಕೆ ಚೆನ್ನಾಗಿರೋದ್ರದ್ದು ಪುಡಿ ತೊಗೊಂಡಿದ್ದೇನೆ ನಾನು. ಒಂದು 4 ಏಲಕ್ಕಿ, ಒಂದು 4 ಲವಂಗ, 1 ಸ್ಪೂನಷ್ಟು ಓಂಕಾಳನ್ನು ಕೂಡ ಹಾಕಿದ್ದೀನಿ, ಅಜ್ವಾನ ಅಂತ ಹೇಳ್ತೀವಲ್ಲ ಅದನ್ನು. ಇಲ್ಲಿ ಒಂದು 4 ಸ್ಪೂನಷ್ಟು ಬಡೆ ಸೊಪ್ಪು, ಒಂದು 25 ಗ್ರಾಮಷ್ಟಾದ್ರೂ ಬಡೆ ಸೊಪ್ಪನ್ನು ಸೋಂಪು ಕಾಳು ಅಂತ ಹೇಳ್ತೀವಲ್ಲ ಅದನ್ನು ಸೋಂಪು ಕಾಳನ್ನು ಒಂದು 25 ಗ್ರಾಮಷ್ಟು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೀಟಾಗಿ ಅಡಿಕೆನೂ ಎಣ್ಣೆಯಲ್ಲಿ ಫ್ರೈ ಆಗಿರಬೇಕು, ಹುರ್ಕೋಬೇಕು. ಈ ಬಡೆ ಸೊಪ್ಪು, ಅಜ್ವಾನ, ಏಲಕ್ಕಿ, ಆಮೇಲೆ ಲವಂಗ ಎಲ್ಲವೂ. ನಾನಿಲ್ಲಿ ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿ ತುರಿಯನ್ನು ತೊಗೊಂಡಿದ್ದೀನಿ. ಅದನ್ನು ಕೂಡ ಆ ಎಣ್ಣೆಯಲ್ಲಿ ನೀಟಾಗಿ ತುಪ್ಪದಲ್ಲಿ, ನಾನು ತುಪ್ಪ ಹಾಕಿರೋದು, ತುಪ್ಪದಲ್ಲಿ ಫ್ರೈ ಆಗಬೇಕು. ನೋಡಿ, ಇವಾಗ ಆಗಿದೆಯಲ್ಲ, ಆಗಿರೋದನ್ನು ಅರ್ಧ ಪ್ರಮಾಣ ಮಾತ್ರ ನಾನೇನು ಮಾಡ್ತಾಯಿದ್ದೀನಿ, ಮಿಕ್ಸರ್ಗೆ ಹಿಡಿತಾ ಇದ್ದೀನಿ. ಅದರೊಳಗೆ ಮೇನ್ ಹಾಕಿರುವಂತಹ ಏಲಕ್ಕಿ ಮತ್ತು ಲವಂಗ ಆ ಒಂದು ಮಿಕ್ಸಿ ಜಾರಲ್ಲೇ ಹಾಕೋಬೇಕು. ಮರ್ದು ಹುರಿದಿಟ್ಕೊಂಡಂತಹ ಎಲೆನ ಕಟ್ ಮಾಡಿ ಹುರಿದಿಟ್ಕೊಂಡಿದ್ದೇವಲ್ಲ, ಆ ಎಲೆ ಕೂಡ ನಾವೇನು ಮಾಡಬೇಕು, ಮಿಕ್ಸರಲ್ಲಿನೇ ಗ್ರೈಂಡ್ ಮಾಡ್ಕೋಬೇಕು. ಈಗ ನೋಡ್ತಾ ಇದ್ದೀರಾ, ಇನ್ನೂ ಪುಡಿ ಬೇಕಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಪುಡಿ ಮಾಡ್ಕೋಬೇಕು. ಅಷ್ಟರಲ್ಲಿ ನಾನು ಇಲ್ಲೇನು ಅರ್ಧ ಉಳಿಸ್ಕೊಂಡಿದ್ನಲ್ಲ ಅಡಿಕೆ ಪುಡಿನ, ಅದಕ್ಕೆ ಕಲ್ಲಂಗಡಿ ಬೀಜನ, ಪಂಪ್ಕಿನ್ ಬೀಜಗಳನ್ನು ಕೂಡ ನಾನು ಸೀಡ್ಸ್ ಕೂಡ ಹಾಕ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ. ಅದು ಕೂಡ ಏನಾಗಬೇಕು, ತುಪ್ಪದಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಚಟಾಪಟ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಂತರ ಚಮನ್ ಅಥವಾ ಕಾಚ್ ಅಂತ ಹೇಳ್ತೇವೆ ನಮ್ಮ ಉತ್ತರ ಕರ್ನಾಟಕದಲ್ಲಿ, ಅದರದ್ದು ಪೌಡ್ರ್ ಅಥವಾ ಇಡೀ ಇತ್ತಂದ್ರೂ ಕೂಡ ಹಾಕ್ಕೋಬೋದು. ನಾನು ಈಗ ಅದನ್ನು ಫ್ರೈ ಆದಮೇಲೆ, ಆ ಚಮನ್ನು ಆ ಕಲ್ಲಂಗಡಿ ಬೀಜ ಎಲ್ಲ ಆದಮೇಲೆ ರುಬ್ಕೊಂಡಂತಹ ಏನು ಮಿಕ್ಸಿಲಿ ಅರ್ಧ ಹಿಡಿದಿದ್ನಲ್ಲ ಅದನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡಿ ಸಣ್ಣ ಉರಿ ಒಳಗೆ ಚೆಂದಾಗಿ ಫ್ರೈ ಮಾಡಬೇಕು.
ಆವಾಗ ಅದು ಯಾವಾಗ ಎಲೆ ಏನೋ ಸ್ವಲ್ಪ ಜಿಗಿ ಜಿಗಿ ಅನ್ನಿಸ್ತಾ ಇರುತ್ತೆ, ಯಾವಾಗ ನಾವು ಫ್ರೈ ಮಾಡ್ಕೊಳ್ತಾ ಹೋಗ್ತೀವಿ ನೋಡ್ತಾ ಇದ್ದೀರಾ ನೀವು, ಈಗ ಉದುರು ಉದುರು ಆಗ್ತಾ ಇದೆ. ಸಣ್ಣ ಉರಿ ಇಟ್ಕೊಂಡು ಈ ರೀತಿ ಮಾಡಿಕೊಂಡು ಅದನ್ನು ಕೂಲಾಗಲು ಬಿಡಬೇಕು. ನಾವು ಒಂದು ಅರ್ಧ ತಾಸು ಬಿಟ್ಟರೂ ಓಕೆನೆ. ಬಿಟ್ಟು ಬಿಟ್ಟು ಅದು ತಣ್ಣಗೆ ಆದಮೇಲೆ ನಿಮಗೆ ಸಕ್ಕರೆ ಪ್ರಮಾಣ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೋದು. ಇನ್ನೂ ನಿಮಗೆ ಇದಕ್ಕೆ ಆ್ಯಡ್ ಮಾಡಬೇಕಂದ್ರೆ ಜ್ಯೇಷ್ಠ ಮದದ ಪೌಡ್ರ್ ಬರುತ್ತೆ, ಬಜ್ಜಿ ಬೇರಿನ ಪೌಡ್ರ್ ಬರುತ್ತೆ, ಅದನ್ನು ಕೂಡ ನೀವೇನು ಮಾಡ್ಬೋದು, ಇದಕ್ಕೆ ಆ್ಯಡ್ ಮಾಡ್ಬೋದು. ತುಂಬ ಟೇಸ್ಟ್ ಆಗಿರುತ್ತೆ. ಊಟ ಆದಮೇಲೆ ಇದನ್ನು ಸ್ವಲ್ಪ ತಿನ್ನೋದ್ರಿಂದ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ನೋಡಿ, ನಾನಿಲ್ಲೊಂದು 3-4 ಥರದ ವೆರೈಟಿ ಒಳಗಡೆ ಈ ಒಂದು ಅಡಿಕೆ ಪುಡಿನ ಮಾಡ್ತಾಯಿದ್ದೀನಿ, ಮಾಡ್ತೀನಿ. ಆದರೆ ಇದ್ರೊಳಗೆ ನಾನು ತೋರಿಸಿರೋದು ಇದನ್ನು ಒಂದನ್ನು ಮಾತ್ರ. ಪುಡಿನ ಇನ್ನೂ ನುಣ್ಣಗಾದ್ರೂ ಮಾಡ್ಕೋಬೋದು, ವಯಸ್ಸಾದವರು ತಿನ್ಬೋದು. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗೆ ಆಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.